ದರ್ಶನ್ ನಂಬಿದವರ ಬದುಕು ಬೀದಿಗೆ ಬಂದಿದೆ. ಕಣ್ಣೀರಲ್ಲಿ ಏನು ಕೈ ತೊಳಿತಾ ಇದ್ದಾವೆ ದರ್ಶನ್ ನಂಬಿದವರ ಕುಟುಂಬ. ರೇಣುಕಾಸ್ವಾಮಿಯವರ ಹತ್ಯೆಗೆ ಕೈ ಜೋಡಿಸಿದವರ ಕುಟುಂಬದ ಗತಿ ಏನಾಗಿದೆ ನೀವು ಒಂದ್ಸತಿ ನೋಡಿ. ಕಾರ್ ಡ್ರೈವರ್ ಆರೋಪಿ ರವಿ ಫ್ಯಾಮಿಲಿಗೆ ಈಗ ಮಕ್ಕಳಿಗೆ ಫೀಸ್ ಕಟ್ಟಲು ಕೂಡ ಹಣವಿಲ್ಲ. ಮತ್ತೊಂದೆಡೆ ಏನು ಆರೋಪಿ ಕೂಡ ಜೈಲಿನಲ್ಲಿದ್ದಾರೆ. ಈ ಕಡೆ ಫೀಸ್ ಕಟ್ಟಲು ಹಣವಿಲ್ಲದೆ ಪಾಪ ಅವರ ಪತ್ನಿ ಕೂಡ ಗೋಳಾಡ್ತಾ ಇದ್ದಾರೆ. ರವಿ ಮಕ್ಕಳ ಶಿಕ್ಷಣ ಕಸಿದುಕೊಂಡ ನಟ ದರ್ಶನ್ ಮೇಲಿನ ಅಭಿಮಾನ, ಫೀಸ್ ಕಟ್ಟಲಾಗದೆ ಮಕ್ಕಳನ್ನ ಶಾಲೆಗೆ ಕಳಿಸದ ಏನು ರವಿ ಪತ್ನಿ ಸವಿತಾ ಅವರು ಕೂಡ ಕಣ್ಣೀರನ್ನು ಹಾಕ್ತಾ ಇದ್ದಾರೆ. ದುಡಿಯುವ ರವಿ ಜೈಲಲ್ಲಿ ಇದ್ದಾರೆ. ಶಾಲೆಗೆ ಹೋಗ್ಬೇಕಾದಂತಹ ಮಕ್ಕಳು ಕೂಡ ಒಂದು ಕಡೆ ಅತಂತ್ರಗೊಂಡಿದ್ದಾರೆ. ಮಕ್ಕಳ ಶಾಲೆ ಫೀಸ್ ಕಟ್ಟೋಕು ಕೂಡ ನಮ್ಮ ಹತ್ರ ಹಣವಿಲ್ಲ ಅಂತ ಹೇಳಿ ಈಗ ಅವರ ಪತ್ನಿ ಸವಿತಾ ಅವರು ಗೋಳಾಡ್ತಾ ಇದ್ದಾರೆ. ರವಿಯ ದೊಡ್ಡ ಮಗ ಮೂರನೇ ಕ್ಲಾಸು, ಚಿಕ್ಕ ಮಗ ಎಲ್ ಕೆ ಜಿಯಲ್ಲಿ ಓದ್ತಾ ಇದ್ದಾರೆ. ಕಾರಿನ ಇ ಎಂ I ಕಟ್ಟಬೇಕು, ಮೈಕ್ರೋ ಫೈನಾನ್ಸ್ ಕಟ್ಟಬೇಕು, ಸ್ವಸಹಾಯ ಸಂಘದ ಸಾಲವನ್ನ ಕೊಡುವ ಕಟ್ಟಲು ಈಗಾಗಲೇ ಪರದಾಡ್ತಾ ಇದ್ದಾರೆ. ಊರು ಮನೆ ಬಿಟ್ಟು ಸಂಬಂಧಿಕರ ಮನೆ ಸೇರಿದ್ದಾರೆ ರವಿ ಪತ್ನಿ ಮತ್ತು ಅವರ ಮಕ್ಕಳು ಕೂಡ ಎಲ್ಲ ಅವರ ಏನು ಸಂಬಂಧಿಕರ ಮನೆಯಲ್ಲಿ ಕೂಡ ಹೋಗಿದ್ದಾರೆ. ಯಾರು ಇಲ್ಲದ ಮನೆಯಲ್ಲಿ ಈಗಾಗಲೇ ಒಂಟಿಯಾಗಿದ್ದಾರೆ ಪಾಪ ಅವರ ತಾಯಿ. ಕಣ್ಣು ಕಾಣಲ್ಲ, ನಡೆಯಲು ಆಗದ ರವಿ ತಾಯಿಗೆ ಈ ಕೇಸ್ನಿಂದ ಒಂದು ಕಡೆ ನರಕ ಯಾಚಿಸುವಂತೆ ಆಗಿರುವಂತದ್ದು. ಖಾಲಿ ಮನೆಯಲ್ಲಿ ರವಿ ತಾಯಿ ಕೆಂಚಮ್ಮಳ ಏಕಾಂಗಿ ಬದುಕನ್ನ ಕೂಡ ಅವರು ಮಾಡ್ತಾ ಇದ್ದಾರೆ. ದುಡಿಯುವ ಮಗನಿಲ್ಲದೆ ತಾಯಿ ಪತಿ ಜೈಲು ಸೇರಿದ್ರಿಂದ ಪತ್ನಿ ಮಕ್ಕಳು ಕೂಡ ಪಾಪ ಫುಲ್ ಕಂಗಾಲಾಗಿದ್ದಾರೆ.
ತುಂಬ ಕಷ್ಟ ಆಗಿದೆ ಸರ್. ಹೇಳ್ತೀನಲ್ಲ, ಅದು ಹೇಳ್ಬಾರ್ದು ಸರ್, ಅದು ನೋಡೋರ್ಗಷ್ಟೇ ಗೊತ್ತಿರುತ್ತೆ. ನಮ್ಮ ಮನೇಲಿದ್ದಾಗ ಚೆನ್ನಾಗಿತ್ತು ಸರ್. ಸರ್ ಸ್ಕೂಲ್ ಬಿಡ್ಸೇ ಬಿಟ್ಟಿದ್ದೀನಿ ಸರ್. ಇನ್ನು ಥರ್ಡ್ ಸ್ಟ್ಯಾಂಡರ್ಡ್ ಸರ್, ಒಬ್ಬನು ಎಲ್ ಕೆ ಜಿ ಓದ್ತಾ ಇದ್ದ ಸರ್.
ಯಾವ ಸ್ಕೂಲಲ್ಲಿ ಓದ್?
ಇಬ್ಬರನ್ನೂ ಸ್ಕೂಲ್ ಬಿಡಿಸ್ಬಿಟ್ಟಿದ್ದೀನಿ. ಅವ್ನಿಗೆ ಹುಷಾರಿಲ್ದಂಗೆ ಆಗಿತ್ತು ದೊಡ್ಡನಿಗೆ, ಸ್ಕೂಲ್ ಬಿಡಿಸಿ. ನೀವು ಚಿಕ್ಕವನು ಹೋಗಲ್ಲ ಅಂತ ಸ್ಕೂಲ್ ಬಿಡಿಸ್ಬಿಡಿ. ಫೀಸಿಂದು ಕಷ್ಟ ಆಗುತ್ತಲ್ಲ ಸರ್, ಬಿಡಿಸ್ಬಿಟ್ಟಿದ್ದೀನಿ. ಇಲ್ಲೇ ದುಡಿಯೋರ ಇಲ್ಲ ಅಂದಮೇಲೆ ಏನು ಕಟ್ಟೋದು ಸರ್? ಗಾಡಿ ಇ ಎಮ್ ಐ, ಅಲ್ಲಿ ಧರ್ಮಸ್ಥಳ ಸಂಘ, ಮೈಕ್ರೋ ಬಜೆಟ್ ಸಂಘ ಅಂತಗಳು ಮನೆ ಹತ್ರನೇ ಸಂಘಗಳು ಮಾಡ್ಕೊಂಡು ಅದನ್ನೇ ಕಟ್ಟೋಕ್ಕಾಗ್ತಿಲ್ಲ ಸರ್. ಈ ಸ್ಕೂಲಿಂದ ಬೇಕಾದ್ರೆ ಈ ವರ್ಷ ಕಟ್ಟಲ್ಲ, ನಾವು ಕಳ್ಸಲ್ಲ ಅಂದ್ರೆ ಸುಮ್ಮನೆ ಆಗ್ತಾರೆ. ಅಲ್ಲಿ ಸಂಘಗಳಲ್ಲಿ ಕಟ್ಟಲೇಬೇಕಲ್ಲ ಸರ್, ನಾವು ಅದನ್ನ ನೋಡ್ಕೊಂಡ್ರೆ ಸಾಕಾಗಿದೆ ಸರ್. ಗಾಡಿ ಇ ಎಮ್ ಐ ಐತೆ, ಅವರು ಫೋನ್ ಮಾಡ್ತಾ ಇದ್ದಾರೆ. ಇಡೋ ಶಕ್ತಿ ನಮ್ಮ ಹತ್ರ ಇಲ್ವೇ ಇಲ್ಲ ಸರ್. ಯಾಕಂದ್ರೆ ಬೆಂಗಳೂರಿಗೆ ಹೋಗಿ ಬರೋಕೇನೆ ಮೊನ್ನೆ ಸುಮ್ಮನೆ ನೋಡ್ಕೊಂಬರೋಣ ಅಂತ ಹೋದ್ರೆ ಹತ್ತು ಹದಿನೈದು ಸಾವಿರ ರೂಪಾಯಿ ಖರ್ಚಾಯ್ತು ಸರ್. ಗಾಡಿ ಮಕ್ಕಳನ್ನ ಕರ್ಕೊಂಡು ಮಕ್ಕಳು ತೋರ್ಸೋಣ ಅಂತ ಕರ್ಕೊಂಡು ತೋರ್ಸಕ್ ಬಿಡ್ಲಿಲ್ಲ ಸರ್. ನಾವೇ ನೋಡ್ಕೊಂಬಂದ್ವಿ. ಆದ್ರೂ ಗಾಡಿ ಬಾಡಿಗೆ ಅದರಿಂದ ಒಂದು ಹತ್ತು ಹದಿನೈದು ಸಾವಿರ ದುಡ್ಡು ಖರ್ಚಾಯ್ತು ಸರ್. ನಾವು ಅಷ್ಟೊಂದು ಶಕ್ತಿ ಇಲ್ಲ ಸರ್ ಮಾಡೋಕ್ಕೆ. ಏನು ಇವಾಗ ಅವರೇ ಕರ್ಕೊಂಡೋಗಿ ತ ಮಾಡಿದಾರೆ, ಅವರೇ ಬಿಡಿಸ್ಕೊಡ್ತಾರೆ ಅನ್ನೋ ನಂಬಿಕೆ ಮೇಲೆ ಇದೀವಿ ಸರ್. ಸರ್ ಇದು ತಪ್ಪೇ ಸರ್, ಇದು ಪಾಪ ಎಷ್ಟು ಕೂಡ ನಮ್ ನಮ್ಮದೇ ನೋಡ್ತಿದೀವಲ್ಲ, ಹಾಗೆ ಎಲ್ಲ ಕುಟುಂಬಗಳು ನರಳ್ತಾ ಇದಾವೆ, ನೋವಿನಲ್ಲಿದ್ದಾರೆ ಸರ್. ನಮಗೆ ದುಡ್ಡು ಬೇಡ, ಏನು ಬೇಡ, ನಮ್ಮ ಮನೆಯವ್ರನ್ನ ಒಂದು ಕಳಿಸ್ಬಿಟ್ರೆ ಸಾಕು ಸರ್ ನಮಗೆ. ನಮ್ಗೆ ಏನು ಇನ್ನೂ ಬೇಕಾದ್ರೆ ನಾವು ನಮ್ಮದೇ ಕೇಳ್ಬಿಟ್ರೆ ನಮ್ಮ ಹೊಲ ಮನೆ ಬೇಕಾದ್ರೆ ಮಾರ್ ಕೊಟ್ಬಿಡ್ತೀವಿ, ನಮ್ಮ ಮನೆಯವ್ರನ್ನ ಬಿಟ್ಬಿಟ್ರೆ ಸಾಕು ಸರ್. ನಾವು ನಾವೇನು ತಪ್ಪು ಮಾಡಿಲ್ಲಲ್ಲ ಸರ್, ನಮ್ಗೆ ಯಾಕಿಂತ ನೋವು? ಅವ್ರು ಅಲ್ಲಿ ಅಲ್ಲಿರೋ ಪರಿಸ್ಥಿತಿ, ಊಟ ತಿಂಡಿ ನಿದ್ರೆ ಅವೆಲ್ಲ ಜೈಲು ಅಂದ್ರೆ ಹೆಂಗಿರುತ್ತಲ್ಲ ಸರ್, ನೀವೇ ಗೊತ್ತಲ್ಲ ನಮ್ಮ ಪರಿಸ್ಥಿತಿ ಸರ್. ನಾವು ಊರಾಗೆ ಇರಕ್ಕಾಗ್ತಿಲ್ಲ ಸರ್, ಅಷ್ಟು ಬೇಜಾರಾಗಿದೆ ನಮಗೆ. ನಮ್ಮ ನಮ್ಮ ಮನೆಯವ್ರು ಇಲ್ಲದ ಮನೆಗೆ ನಮ್ಗೆ ಇರಕ್ಕೆ ಆಗ್ತಿಲ್ಲ ಸರ್. ಮತ್ತೆ ಪರಿಸ್ಥಿತಿ ಅಂತೂ ಭಾಳ ಇದೆ ಇದೆ ಸರ್, ಅದು ಹೇಳಕ್ಕಾಗಲ್ಲ. ಅದನ್ನ ನೋಡಿದ್ರಷ್ಟೇ ಗೊತ್ತಾಗುತ್ತೆ. ಅದನ್ನ ಹೇಳಿದ್ರೆ ಏನು ಬರಲ್ಲ ಸರ್. ಟ್ರೀಟ್ಮೆಂಟ್ ಬೇಕು ಸರ್, ಪ್ರತಿ ತಿಂಗಳ ಸರ್, ಡೈಲಿ ಬೇಕು ಅವ್ರಿಗೆ ಮೆಡಿಸನ್ನು. ತಿಂಗಳಿಗೆಲ್ಲ ಸರ್ ಡೈಲಿ ಮೆಡಿಸನ್ ಬೇಕು. ಹ್ಯಾಂಡಿಕ್ಯಾಪ್ಟು, ಕೈ ಶೇಕ್ ಆಗುತ್ತೆ, ಫುಲ್ ಬಾಡಿ ಫುಲ್ ಶೇಕ್ ಆಗುತ್ತೆ ಸರ್. ಅವ್ರು ನೋಡ್ಕೊಳಕ್ಕೆ ಒಬ್ರು ಬೇಕು. ಹ್ಞೂ ಸರ್, ಅದು ಭಾಳ ಬೇಜಾರಾಗುತ್ತೆ. ನಮ್ಮ ಮನೆಯವ್ರು ಇದ್ದಿದ್ರೆ ನಮ್ಮ ಮಕ್ಕಳನ್ನ ಹಂಗೆ ಓದಿಸ್ಬೇಕು ಹಿಂಗೆ ಓದಿಸ್ಬೇಕು ಅಂತ ಭಾಳ ಮಾತಾಡ್ಕೊಂಡಿದ್ದೀವಿ ಸರ್. ಈ ವರ್ಷ ಸ್ಕೂಲಿಗೆ ಕಳ್ಸೋಕ್ಕಾಗ್ತಿಲ್ಲಲ್ಲ, ಭಾಳ ಬೇಜಾರಾಗ್ತಿದೆ ಸರ್ ನಮಗೆ. ಸ್ಕೂಲ್ ಅವರೇ ತಾನೇ ನಮ್ಮ ಭವಿಷ್ಯ, ನಮ್ಮ ಬದುಕು, ನಮ್ಮ ಜೀವನ ಎಲ್ಲ ಅವ್ರು ಅವರೇ ಅಲ್ಲ ಸರ್. ಅವರೇ ಅವ್ರಿಗೆ ವಿದ್ಯಾಭ್ಯಾಸ ಕೊಡ್ಸೋಕ್ಕಾಗ್ತಿಲ್ಲ. ಆ ಸ್ಕೂಲ್ಗೂ ಮಕ್ಕಳಲ್ಲಿ ಹೋದಾಗ ಟೀಚರ್ಸು ಮಕ್ಳಿಗೆ ಯಾವ ಥರ ನೋಡ್ತಾರೆ ನಮ್ಮ ಮಕ್ಕಳನ್ನ ಅನ್ನೋ ಪರಿಸ್ಥಿತಿ ನಮಗೆ ಬಂದಿದೆ ಸರ್. ಯಾಕಂದ್ರೆ ನಾವೇನು ತಪ್ಪೇ ಮಾಡಿಲ್ಲ, ಆದ್ರೂ ನಮ್ಗೆ ಇಂಥ ಅಪವಾದನೆ ಹೊರಿಸಿದ್ರಲ್ಲ ಸರ್, ನಮಗೆ ಭಾಳ ಬೇಜಾರಾಗುತ್ತೆ ಸರ್. ಕೂಡ ನಮಗೆ ಫೋನ್ ಮಾಡಿ ಕೇಳ್ತಾರೆ ಸರ್, ಯಾಕ್ರಿ ನಿಮ್ಮ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ತಿಲ್ಲ, ನಾವು ಹೇಳ್ಕಳ್ತೀವಿ ಬಿಡ್ರಿ ಅಂದ್ರೆ. ಇಲ್ಲ ಮೇಡಮ್, ಅವ್ರು ಪಾಪ ಹುಷಾರಿಲ್ಲ, ಇಬ್ಬರಿಗೂ ಹುಷಾರಿಲ್ಲ ಸರ್. ಆಸ್ಪತ್ರೆಗೆ ಒಬ್ರಿಗೆ ಮೆಡಿಸಿನ್ ಹಾಕ್ಸ್ಬೇಕು ಡೈಲಿ ನಾವು, ಹಾಗಾಗಿ ಇಲ್ಲೇ ಇದೀವಿ ಸರ್. ಆಸ್ಪತ್ರೆ ಖರ್ಚು ಇವಾಗ ಆಸ್ಪತ್ರೆಯಲ್ಲಿ ಯಾರು ನನ್ನ ಮಗ ನಮ್ಮ ಮನೆಯವ್ರು ಈಗಿದಾರಂತ ಯಾರು ಫ್ರೀಯಾಗಿ ನೋಡಲ್ಲ ಸರ್. ದುಡ್ಡು ಕಟ್ಟಲೇಬೇಕು, ತೋರ್ಸ್ಕೊಂಡು ಬರಲೇಬೇಕು ಸರ್. ಆಕಸ್ಮಿಕವಾಗಿ ಆಗಿದೆ ಸರ್, ನಾವು ಒಪ್ಕೊಂತೀವಿ. ಅವ್ರು ಏನೋ ಮಾಡಿದ್ರೆ ಗೊತ್ತು, ನಮ್ಮ ಮನೆಯವ್ರು ಬಾಡಿಗೆ ಅಂತ ಹೋದ್ರ ಅವ್ರನ್ನ ಬಿಟ್ಟು ಕಳ್ಸ್ಬಿಟ್ಟಿದ್ರೆ ಸಾಕಾಗಿತ್ತು. ಅವ್ರನ್ನ ಯಾಕೆ ಇಷ್ಟು ದಿನ ಇಟ್ಕೋಬೇಕು, ನಾವೆಲ್ಲ ಯಾಕೆ ಇಷ್ಟು ನರಳಂಗ್ ಮಾಡ್ಬೇಕು, ಅದೇ ಸರ್ ಬೇಜಾರು. ತುಂಬಾ ಕಷ್ಟ ಆಗಿದೆ ಸರ್. ಹೇಳ್ತೀನಲ್ಲ, ಅದು ಹೇಳ್ಬಾರ್ದು ಸರ್, ಅದು ನೋಡೋರ್ಗಷ್ಟೇ ಗೊತ್ತಿರುತ್ತೆ. ನಮ್ಮ ಮನೇಲಿದ್ದಾಗ ಚೆನ್ನಾಗಿತ್ತು ಸರ್. ಸರ್ ಸ್ಕೂಲ್ ಬಿಡ್ಸೇ ಬಿಟ್ಟಿದ್ದೀನಿ ಸರ್. ಒಬ್ನು ಥರ್ಡ್ ಸ್ಟ್ಯಾಂಡರ್ಡ್ ಸರ್, ಒಬ್ನು ಎಲ್ ಕೆ ಜಿ ಓದ್ತಾ ಇದ್ದ ಸರ್. ಇಬ್ಬರನ್ನೂ ಸ್ಕೂಲ್ ಬಿಡಿಸ್ಬಿಟ್ಟಿದ್ದೀನಿ. ಅವ್ನಿಗೆ ಹುಷಾರಿಲ್ದಂಗೆ ಆಗಿತ್ತು ದೊಡ್ಡನಿಗೆ, ಸ್ಕೂಲ್ ಬಿಡಿಸಿ, ನೀವು ಚಿಕ್ಕವನು ಹೋಗಲ್ಲ ಅಂತ ಸ್ಕೂಲ್ ಬಿಡಿಸ್ಬಿಡಿ. ಫೀಸಿಂದು ಕಷ್ಟ ಆಗುತ್ತಲ್ಲ ಸರ್, ಬಿಡಿಸ್ಬಿಟ್ಟಿದ್ದೀನಿ. ಇಲ್ಲೇ ದುಡಿಯೋರ ಇಲ್ಲ ಅಂದಮೇಲೆ ಏನು ಕಟ್ಟ ಸರ್? ಗಾಡಿ ಇ ಎಮ್ ಐ, ಅಲ್ಲಿ ಧರ್ಮಸ್ಥಳ ಸಂಘ, ಮೈಕ್ರೋ ಬಜೆಟ್ ಸಂಘ ಅಂತಗಳು ಮನೆ ಹತ್ರನೇ ಸಂಘಗಳು ಮಾಡ್ಕೊಂಡು ಅದನ್ನೇ ಕಟ್ಟಕ್ಕಾಗ್ತಿಲ್ಲ ಸರ್. ಈ ಸ್ಕೂಲಿಂದ ಬೇಕಾದ್ರೆ ಈ ವರ್ಷ ಕಟ್ಟಲ್ಲ, ನಾವು ಕಳ್ಸಲ್ಲ ಅಂದ್ರೆ ಸುಮ್ಮನೆ ಆಗ್ತಾರೆ. ಅಲ್ಲಿ ಸಂಘಗಳಲ್ಲಿ ಕಟ್ಟಲೇಬೇಕಲ್ಲ ಸರ್, ನಾವು ಅದನ್ನ ನೋಡ್ಕೊಂಡ್ರೆ ಸಾಕಾಗಿದೆ ಸರ್. ಗಾಡಿ.